ಇಪ್ಪತ್ನಾಲ್ಕು ತೀರ್ಥಂಕರರ ತಾಯಿಯ ಗರ್ಭದಲ್ಲಿ ತೀರ್ಥಂಕರರ ಆತ್ಮ ಆ ತಾಯಿಯ ಗರ್ಭ ಪ್ರವೇಶ ಮಾಡೋ ಸಂದರ್ಭದಲ್ಲಿ ಐರಾವತ ಆನೆ ಮುಖಾಂತರವೇ ಪ್ರವೇಶ ಮಾಡ್ತಾಳ ಅಂತಕ್ಕಂಥದ್ದನ್ನ ನಾವು ಜೈನ ಸಿದ್ಧಾಂತದಲ್ಲಿ ಕಾಣ್ತೀವಿ. ಅನೇಕಾಂತ ಶಾದ್ವಾದದಲ್ಲಿ ಆನೆ ಉದಾಹರಣೆಯನ್ನು ತೆಗೆದುಕೊಳ್ಳಲಾಗಿದೆ. ಜಿನಾಗಮದಲ್ಲಿ ಐದು ಜನ ಜನ್ಮದಿಂದಲೇ ಕುರುಡರಿರ್ತಕ್ಕಂತಹ ಒಂದು ವ್ಯಕ್ತಿಗಳನ್ನ ಕೇಳಿದಾಗ ಆನೆ ಹೇಗಿದೆ ಎಂದು ನಾವು ಕೇಳಿದರೆ, ಆನೆಯ ಕಾಲನ್ನು ಹಿಡಿದಂಥ ವ್ಯಕ್ತಿ ಹೇಳ್ತಾನ ಆನೆ ಕಂಬದಂತಿದೆ. ಆನೆಯ ಸೊಂಡೆಯನ್ನು ಹಿಡ್ತಕ್ಕಂಥ ವ್ಯಕ್ತಿ ಹೇಳ್ತಾನ ಆನೆ ಒನಕೆಯಂತಿದೆ. ಆನೆಯ ಬಾಲನ್ನು ಹಿಡಿದಂಥ ವ್ಯಕ್ತಿ ಹೇಳ್ತಾನ ಆನೆ ಉಡುಗೋಲ ಅರ್ಥಾತ್ ಕಸಬರಿಗೆ ಅಂತಿದೆ. ಆನೆಯ ಕಿವಿಯನ್ನು ಹಿಡಿದಂಥ ವ್ಯಕ್ತಿ ಹೇಳ್ತಾನ ಆನೆ ಮರದಂತಿದೆ. ಆನೆಯ ಹೊಟ್ಟೆಯನ್ನು ಹಿಡಿದಂಥ ವ್ಯಕ್ತಿ ಹೇಳ್ತಾನ ಆನೆ ಗೋಡೆ ಅಂತಿದೆ. ಆದರೆ ಆನೆ ಗೋಡೆಯಂತೂ ಇಲ್ಲ, ಆನೆ ಕಂಬದಂತೂ ಇಲ್ಲ, ಆನೆ ಒನಕೆಯಂತೂ ಇಲ್ಲ, ಆನೆ ಹುಡುಗ ಉಡುಗೋಲದಂತೆಯೂ ಇಲ್ಲ. ಆನೆ ಬೇರೆ ಇದೆ. ಯಾರೋ ಕಣ್ಣಿರ್ತಕ್ಕಂಥವ್ರು ಆನೆಯನ್ನು ನೋಡುತ್ತಾರೋ ಆನೆಯ ಸ್ವರೂಪವನ್ನು ವರ್ಣನೆ ಮಾಡಬಲ್ಲರು. ಹಾಗೆ ಅನೇಕಾಂತ ಶಾತ್ವಾದದ ವರ್ಣನೆ ಮಾಡುವಾಗ ನಮ್ಮ ಪೂರ್ವಾಚಾರ್ಯರು ಕೇವಲಿಗಳು, ಶ್ರುತ ಕೇವಲಿಗಳು ಗ್ರಂಥದಲ್ಲೇ ಬರೆದಿದ್ದಾರೆ. ಈ ಪಂಚಮ ಕಾಲದಲ್ಲಿ ಹದಿನಾಲ್ಕು ಅಂಗ, ನಾವೇನು ಜಿನ ದ್ವಾದಶಾಂಗ ಜಿನವಾಣಿ ಅಂತ ಕರಿತೀವಿ, ಹನ್ನೊಂದು ಅಂಗ ಹದಿನಾಲ್ಕು ಪೂರ್ವ. ಆ ಒಂದು ಜ್ಞಾನ ಈ ವರ್ತಮಾನ ಕಾಲದಲ್ಲಿ ಯಾರಿಗೂ ಇಲ್ಲ. ಅದು ಕೇವಲಿ ಭಗವಂತರ ವಿಷಯ. ಆದರೆ ಈ ಒಂದು ವರ್ತಮಾನದಲ್ಲಿ ನಾವು ವಸ್ತುವಿನ ಸ್ವರೂಪವನ್ನು ಪರಿಪೂರ್ಣವಾಗಿ ಅರಿಯಲು ಸಾಧ್ಯವಿಲ್ಲ. ಹೇಗೆಂದರೆ ಕಾಗೆ ಹೇಗಿದೆ ಅಂದರೆ ಕಪ್ಪಿಗಿದೆ ಅಂತ ಹೇಳ್ತೀವಿ. ಅದರ ಕಪ್ಪ ವರ್ಣ ಮಾತ್ರ ಕಾಗೆ ಅಲ್ಲ. ಕಾಗೆಯು ರಕ್ತದ ಅಪೇಕ್ಷೆಯಿಂದ ಕೆಂಪು, ಪ್ಲಾಸ್ಮಾದ ಅಪೇಕ್ಷೆಯಿಂದ ಹಳದಿ, ಎಲುವಿನ ಅಪೇಕ್ಷೆಯಿಂದ ಬಿಳಿ ಮತ್ತು ಕುತ್ತಿಗೆಯಲ್ಲಿರ್ತಕ್ಕಂಥ ಕಲರದ ಅಪೇಕ್ಷೆಯಿಂದ ಬೂದಿ ಬಣ್ಣ, ಇದೆಲ್ಲವೂ ಸೇರಿ ಕಾಗೆ ಆಗಿದೆ. ಇದು ಏಕದೇಶ ಸತ್ಯ, ಪರಿಪೂರ್ಣ ಸತ್ಯವಲ್ಲ. ಆ ಪರಿಪೂರ್ಣ ಸತ್ಯವನ್ನು ಅರಿತಕ್ಕಂಥ ಒಂದು ಸಂದರ್ಭದಲ್ಲಿ ಅನೇಕಾಂತ ಶಾತ್ವಾದವನ್ನು ವರ್ಣನೆ ಮಾಡ್ತಕ್ಕಂಥ ಒಂದು ಪ್ರಸಂಗದಲ್ಲಿ ಆನೆಯನ್ನ ಉದಾಹರಣೆಯನ್ನಾಗಿ ತೆಗೆದುಕೊಳ್ಳಲಾಗ್ಯದ. ಅದಕ್ಕೆ ಆನೆಯ ಸಂಬಂಧ ಅನಾದಿ ಕಾಲದಿಂದ ಈ ಒಂದು ಪ್ರಕೃತಿಯಲ್ಲಿ ಇದೆ ಅನ್ನೋ ಅನಂತ ಅನಂತ ಕಾಲವರೆಗೆ ಇರ್ತಕ್ಕಂಥದ್ದದ. ಜೈನ ಧರ್ಮದಲ್ಲಿ ಆನೆಯನ್ನ ಒಂದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಪವಿತ್ರ ಪ್ರಾಣಿಯ ಒಂದು ಆ ಮಾನ್ಯ ಮನ್ನಣೆ ಕೊಡಲಾಗ್ಯದ, ಅದಕ್ಕೆ ಆದ್ಯತೆ ಕೊಡಲಾಗ್ಯದ. ಅಂತ ಶ್ರೇಷ್ಠ ಆನೆಯನ್ನ ಈ ವರ್ತಮಾನ ಕಾಲದ ಇಪ್ಪತ್ನಾಲ್ಕು ತೀರ್ಥಂಕರಲ್ಲಿ ಎರಡನೇ ತೀರ್ಥಂಕರ ಅಜಿನಾ ಅಜಿತನಾಥ ತೀರ್ಥಂಕರರ ಲಾಂಛನವಾಗಿಯೂ ಸಹ ನಾವು ಅದನ್ನ ಕಾಣ್ತೀವಿ. ಜೊತೆಗೆ ಇಪ್ಪತ್ನಾಲ್ಕು ತೀರ್ಥಂಕರರ ತಾಯಿಯ ಗರ್ಭದಲ್ಲಿ ತೀರ್ಥಂಕರರ ಆತ್ಮ ಆ ತಾಯಿಯ ಗರ್ಭ ಪ್ರವೇಶ ಮಾಡೋ ಸಂದರ್ಭದಲ್ಲಿ ಐರಾವತ ಆನೆ ಮುಖಾಂತರವೇ ಪ್ರವೇಶ ಮಾಡ್ತಾಳ ಅಂತಕ್ಕಂಥದ್ದನ್ನ ನಾವು ಜೈನ ಸಿದ್ಧಾಂತದಲ್ಲಿ ಕಾಣ್ತೀವಿ. ಅದಕ್ಕೆ ಆನೆ ಇದು ಮಂಗಲ ಸ್ವರೂಪ.
ಆನೆಯು ಆ ಆಚಾರ್ಯ ದೇವಸೇನರು ಆ ತತ್ವಸಾರ ಗ್ರಂಥದಲ್ಲಿ ಆ ಧ್ವಜ ಮತ್ತು ಮಂಗಲ ಕುಂಭ ಜಿನತೀರ್ಥಂಕರ ಬಾಲಕರನ್ನ ಆನೆ ಮೇಲೆ ಕುಣಿಸ್ಕೊಂಡು ಆನೆ ಒಯ್ಯತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಮಂಗಲ ಸ್ವರೂಪ, ಅದು ದರ್ಶನೀಯ ಒಂದು ಸ್ಥಾನವನ್ನು ಪಡ್ಕೋತದ ಅಂತಕ್ಕಂಥ ಒಂದು ಮಾತ್ ಮಾತನ್ನ ಆಗಮದಲ್ಲಿ ಹೇಳಲಾಗಿದೆ.